ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಾರಿ? ಆರಾಮದರಿ? ನಾನು ಕೂಡ ಆರಾಮದೇನೆ ನೋಡಿರಿ. ನಾವೊಂದು ಇಲ್ಲಿ ರೆಸಿಪಿ ತೋರ್ಸೀನಿ ನೋಡಿರಿ. ತುಪ್ಪದ ಕಾಯಿನೂ ಅಂತಾರೆ ನೋಡ್ರಿ ಇವಕ್ಕೆ. ಆಮ್ಯಾಗ ತಿಪ್ರಿಕಾಯಿ, ಹಳ್ಳಿ ಕಡೆ ಎಲ್ಲ ತಿಪ್ರಿಕಾಯಿ ಅಂತಾರೆ ರೀ. ಇವಕ್ಕೆ ತುಪ್ರಿಕಾಯಿನೂ ಅಂತಾರೆ ರೀ ಇವಕ್ಕೆ. ಎಲ್ಲ ನಾನಾ ಥರ ಹೆಸರು ಅದಾವೆ ರೀ. ಅಂದ್ರೆ ಏನು ರೀ, ಪಕ್ಕಾ ಪರ್ಫೆಕ್ಟ್ ಹೆಸರು ತುಪ್ಪದ ಕಾಯಿ ಏನೋ ಐತ್ರಿ ಅದ್ರದ್ದು. ತುಪ್ಪದ ಕಾಯಿ, ತಿಪ್ರಿಕಾಯಿ, ಹಳ್ಳಿ ಕಡೆ ಎಲ್ಲ ಅನ್ನೋದು ತಿಪ್ರಿಕಾಯಿ ಅಂತ ಅಂತಾರೆ ನೋಡಿರಿ. ಫುಲ್ ಎಳೆವು ಸಿಕ್ಕವ್ರಿ ಅವು. ಭಾಳ ಹಿಂಗೆ ಬಿರ್ಸಾಗಿದ್ದು ದಪ್ಪಾಗಿದ್ದು ಇಲ್ಲರಿ ಕಾಯಿ. ಅಷ್ಟೇ ಎಳು ಎಳು ನೋಡಿರಿ, ಸೌಂತಿಕಾಯಿ ಆಗತ್ತೆ ಎಷ್ಟು ಸಣ್ಣದವ್ರಿ, ಭಾಳ ಎಳಿಕಾಯಿ ಐತಿ. ಒಮ್ಮೆ ಬಜ್ಜಿ ಮಾಡಿ ನೋಡ್ರಿ ಅವನ್ನ, ಮಸ್ತ್ ಆಕಾವ್ರಿ ಇವ ತಿಪ್ಪಿರ್ಕಾಯಿ ಬಜ್ಜಿ. ಈ ವರ್ಷ ಅನ್ಕ ಒಂದು ಮೂರ್ನಾಲ್ಕು ಸರಿ ನೆನ್ಸೀನಿ ರೀ ನಾ, ತಿಪ್ಪಿರ್ಕಾಯಿ ಸಿಗೋಲ್ಲ, ತಿಪ್ಪಿರ್ಕಾಯಿ ಸಿಗೋಲ್ಲ ಅಂತ. ಏನೋ ನಿನ್ನೆ ಮಂಗಳವಾರ ಸಂತ್ಯಾಗ ಚೆನ್ನಾಗಿ ಕಾಯ್ಕೊಂಡು ರೀ, ಕಾಣ್ಸಿದ ಪಟ್ಟಿಗೆನ ತೊಗೊಂಡೆ ಬಿಟ್ನಿ ರೀ ಅವಾಗಿಂದ ಅವಾಗನ. ಬಿಟ್ಟು ಹೋದ್ನಿ ಅಂದ್ರೆ ಮತ್ತೆ ಸಿಗಂಗಿಲ್ಲ ಬಿಡು ಅನ್ಕೊಂಡು ಅವಾಗಿಂದ ಅವಾಗ ತೊಗೊಂಡು ಬಿಟ್ನಿ ರೀ ನಾ. ಒಂದು ಪಾವು ಕೆಜಿ ಅಷ್ಟೇ ಅದು ನೋಡ್ರಿ ಇವ. ಅಂದ್ರೆ ಕಾಯಿ ಸಣ್ಣದವ, ನಾನು ಭಾಳ ಬಂದವ್ರಿ ಅವು. ಅವನ್ನೆಲ್ಲ ಮೊದಲು ನೀರಾಗ ಸ್ವಚ್ಛ ಹಿಂಗೆ ತೊಳ್ಕೊರಿ. ನೀರಾಗ ತೊಳ್ಕೊಂಡಾದ್ಮ್ಯಾಗ ಕಟ್ ಮಾಡಿಕೊಡ್ರಿ ಅವನ್ನ. ಅವಕ್ಕೂ ಒಂದು ಸ್ವಲ್ಪ ಹುಳುಕದು ಹತ್ತಿರ್ತಾವೆ ರೀ, ನೋಡಿಕೊಂಡು ಎಲ್ಲ ಸ್ವಚ್ಛ ಹಿಂಗೆ ತೊಳೆದಾದ್ಮ್ಯಾಗ ತುಂಬ ಅದು ತೆಗೆದ್ರಿ. ತೆಗೆದಾದ್ಮ್ಯಾಗ ಸ್ವಲ್ಪ ಉದ್ದ ನಿಮ್ಗೆ ಯಾವ ಸೇಪ್ ಬೇಕು ಆ ಸೇಪ್. ಇಲ್ಲಪ್ಪ ನಾವು ಮೆಣ್ಸಿನ್ಕಾಯಿ ಬಜ್ಜಿ ಗೀತೆ ಮಾಡ್ತೀವಿ ಅಂದ್ರೆ ಉದ್ದು ಕಟ್ ಮಾಡ್ಕೋಬೋದು. ಇಲ್ಲ ರೌಂಡ್ ಸೇಪ್ ಬಟಾಟೆ ಬಜ್ಜಿ ಗೀತೆ ಮಾಡ್ತೀವಿ ಅಂದ್ರೆ ರೌಂಡ್ ಸೇಪನ್ನು ಕಟ್ ಮಾಡ್ಕೊಳ್ಬೋದು ರೀ. ನಮ್ಗೆ ಹೆಂಗೆ ಬೇಕಾಗ್ತಾವೆ ಹಂಗೆ ಕಟ್ ಮಾಡ್ಕೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಲಾರ್ದೆ ನೋಡಿರಿ. ನಿಮಗೂ ನಾ ಹೆಂಗೆ ವಿಡಿಯೋ ಮಾಡಾಕೇನೋ ನಿಮ್ಗೆ ಕ್ಲಿಯರಾಗಿ ತಿಳಿತೈತಿ, ಆಮ್ಯಾಗ ನನಗೂ ಸಪೋರ್ಟ್ ಸಿಗ್ತೈತಿ. ಪ್ಲೀಸ್ ಎಲ್ಲರೂ ವಿಡಿಯೋ ಸ್ಕಿಪ್ ಮಾಡಲಾರ್ದ ನೋಡಿರಿ. ಈ ಥರ ಕಟ್ ಮಾಡ್ಕೊಂಡೆ ನೋಡ್ರಿ ನಾ ಅವನ್ನ ತಿಪ್ರಿಕಾಯಿ. ನಮ್ಮ ಕಡೆ ಹಳ್ಳಿ ಕಡೆದು ತಿಪ್ರಿಕಾಯಿ ತಿಪ್ರಿಕಾಯಿ ಇದು ಅಂದ್ರೆ ರೂಢಿರಿಪ್ಪ. ಒಬ್ಬೊಬ್ರು ತುಪ್ಪದ ಕಾಯಿ ಅಂತಾರೆ, ಒಬ್ಬೊಬ್ರು ಏನೇನೋ ಅಂತಾರೆ, ನಾನಾ ಥರ ಹೆಸರು ಅದಾವ. ಆದ್ರೆ ನಮ್ಮ ಕಡೆ ಹಳ್ಳಿ ಕಡೆ ಅನ್ನೋದು ತಿಪ್ರಿಕಾಯಿ. ನಾನು ಒಂದು ಅರ್ಧ ರೌಂಡ್ ಶೇಪ್ ಕಟ್ ಮಾಡ್ಕೊಂಡೇನೆ, ಒಂದು ಅರ್ಧ ಉದ್ದ ಶೇಪ್ ಕಟ್ ಮಾಡ್ಕೊಂಡೇನಿ ರೀ. ನಾ ಎರಡು ಶೇಪನ್ನು ಮಾಡ್ಬೇಕು ಅನ್ಕೊಂಡೆ. ನಮ್ಮ ಮನ್ಯಾಗನ್ಕ ಇವು ಡೈಲಿ ಉಳ್ಳಾಗಡ್ಡೆ ಹಾಕಿ ಮಾಡು ಬಜ್ಜಿಕ್ಕಿಂತ ಇವ ಚಲೋ, ಏನು ಇಶಿ ಎಷ್ಟು ಮಾಡಿದ್ರೆ ಕರೆ ಎಲ್ಲ ಖಾಲಿನ ಆದಲ್ಲ ಅನ್ನಕತ್ತಾರೆ ನಮ್ಮ ಮನ್ಯಾಗ. ಅಷ್ಟು ಇಷ್ಟಪಟ್ಟು ತಿಂದ್ರಿ ಅವ್ನ ಬಜ್ಜಿ. ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಅಜ್ವಾನ ತಿಕ್ಕಿ ಹಾಕೀನಿ ರೀ ನಾ. ಈಗ ಕಡ್ಲೆ ಹಿಟ್ಟು ಅಷ್ಟು ತೊಗೊಂಡೇನಿ ರೀ. ಹಾಕೋರು ಅಕ್ಕಿ ಹಿಟ್ಟು ಹಾಕ್ಬೋದು, ಅಕ್ಕಿ ಹಿಟ್ಟು ಇಲ್ಲ ಅನ್ನೋರು ಜೋಳದ ಹಿಟ್ಟು ಹಾಕ್ಬೋದು ರೀ. ಎಷ್ಟು ಒಂದು ಅರ್ಧ ಕಪ್ನಷ್ಟು ಜೋಳದ ಹಿಟ್ಟು ಹಾಕ್ಕೋಬೋದು ರೀ. ಆಮ್ಯಾಗ ಸೋಡಾ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕೊಂಡು ಒಂದು ಸ್ವಲ್ಪ ನಾ ಬರೀ ಕಡ್ಲೆ ಹಿಟ್ಟು ಅಷ್ಟೇ ತೊಗೊಂಡೇನಿ ರೀ ಇಲ್ಲಿ. ಯಾವ ಜೋಳದ ಹಿಟ್ಟನ್ನು ಸೇರಿಸಿಲ್ಲ, ಆಮ್ಯಾಗ ಅಕ್ಕಿ ಹಿಟ್ಟು ಸೇರಿಸಿಲ್ಲ ರೀ. ನಾನು ಕಡ್ಲೆ ಹಿಟ್ಟು ಅಷ್ಟೇ ತೊಗೊಂಡೇನಿ. ಇಲ್ಲಪ್ಪ ನಮಗೆ ಬೇರೆ ಥರ ಹಿಟ್ಟು ಆ್ಯಡ್ ಆಗ್ಬೇಕು ಅನ್ಕೊಳ್ಳೋರು ಅಕ್ಕಿ ಹಿಟ್ಟು ಸೇರಿಸ್ರಿ, ಅಕ್ಕಿ ಹಿಟ್ಟು ಇಲ್ಲಾಂದ್ರೆ ಜೋಳದ ಹಿಟ್ಟನ್ನು ಸೇರಿಸ್ಬೋದು ರೀ. ಈ ಥರ ಕಲಸ್ಕೋಬೇಕು ನೋಡಿರಿ ಹಿಟ್ಟು.
ಕೈ ಬಿಡ್ಲಾರ್ದ ಒಂದು 10ರಿಂದ 15 ನಿಮಿಷ ತಿರುಗ್ಬೇಕು ರೀ ಅದನ್ನು. ನೀವು ಎಷ್ಟು ಹಿಟ್ಟು ತಿರುತ್ತೀರಿ ಅಷ್ಟು ಚಲೋ ಆಗ್ತಾವೆ ರೀ ಬಜ್ಜಿ. ಅಂದ್ರೆ ಒಂಥರ ಉಬ್ಬಿ ಬರ್ಬೇಕು ರೀ ಅದು ಹಿಟ್ಟು. ಉಬ್ಬಿ ಬತ್ತಂದ್ರೆ ಚಲೋ ಆಗ್ತಾರವು. ಒಂದು ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಅದ್ರೊಳಗನ ಚಟ್ನಿ ಮಾಡ್ಕೊಂಡನ ಹಾಕೊಂಬಿಟ್ಟೇನಿ ರೀ ನಾನು. ಯಾಕಂದ್ರೆ ಮೆಣ್ಸಿನ್ಕಾಯಿ ಕಟ್ ಮಾಡಿ ಹೋಗಿದ್ರೆ ಮೆಣ್ಸಿನ್ಕಾಯಿ ತಿಂದ್ರನ ಖಾರ ಹತ್ತೋದು, ಇಲ್ಲಾಂದ್ರೆ ಖಾರ ಹತ್ತಂಗಿಲ್ಲ ಅನ್ಕೊಂಡು ನಾ ಅದ್ರೊಳಗನ ಸ್ವಲ್ಪ ಚಟ್ನಿ ಮಾಡಿನ ಹಾಕೊಂಬಿಟ್ಟೇನಿ ರೀ ಮೆಣ್ಸಿನ್ಕಾಯ್ದು, ಹಸಿ ಮೆಣ್ಸಿನ್ಕಾಯ್ದು. ಹಿಂಗಾಗಿ ಒಂಥರ ಟೇಸ್ಟ್ ಚಲೋ ಬರ್ತೈತೆ ಅನ್ಕೊಂಡೆ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ಕಡಿಮೆ ಆತಂದ್ರೆ ಮತ್ತು ಸಪ್ಪದು ಅಂದ್ರೆ ಅಷ್ಟು ಚಲೋ ಹತ್ತಂಗಿಲ್ಲ ರೀ ಬಜ್ಜಿ. ಮತ್ತು ಅವಾಗೆಲ್ಲ ತುಪ್ರಿಕಾಯಿ ಹೆಂಗೆ ಬರ್ತಿದ್ವು ರೀ ಅಂದ್ರೆ ರೀಪ, ಬಜ್ಜಿ ಮಾಡಿದ ಪೆಟ್ಟಿಗೆ ಹಿಂಗೆ ಒಡೆದು ನೋಡ್ರೆ ಎಲ್ಲ ಒಳಗೆಲ್ಲ ತುಪ್ರಿಕಾಯಿ ನಾನು ತುಪ್ಪ ಟೈಪ್ ಎಲ್ಲ ಪೂರಾ ಎಣ್ಣೆ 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 ಇರ್ತೈತೆ ರೀ ಅವಾಗೆಲ್ಲ. ಅಂದ್ರೆ ಈಗ ಅಷ್ಟು ಟೇಸ್ಟ್ ಬರಂಗಿಲ್ಲ ರೀ ಈಗ. ನೋಡಿರಿ, ಎಣ್ಣೆ ಕಾದೈತೆ ನೀವು ನೋಡ್ರಿ ಇಲ್ಲಿಗ. ಹಂಗೆ ಎಣ್ಣೆ ಫುಲ್ ಕಾದಿರ್ಬೇಕು ರೀ. ಕಾದ ಟೈಮ್ದಾಗ ಇಲ್ಲಿ ಬಿಡಾತ ನೋಡ್ರಿ ನಾ ತಿಪ್ರಿಕಾಯಿ, ಈ ತಿಪ್ರಿಕಾಯಿ ಹಿಂಗೆ ಇದೊಂದು ಸ್ವಲ್ಪ ಹಿಟ್ಟು ಅಂದ್ರೆ ಅಳ್ಕನ ಇಟ್ಕೋರಿ ಹಿಟ್ಟು. ಭಾಳ ಗಟ್ಟಿ ಆದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ. ಒಂದು ಸ್ವಲ್ಪ ಅಳ್ಕ ಇದ್ದಷ್ಟೇ ಚಲೋ. ಆಮೇಲೆ ಹಿಂಗೆ ತಿಪ್ರಿಕಾಯಿ ಬಜ್ಜಿ ಒಳಗೆ ಇದು ಹಿಟ್ಟೊಳಗೆ ಎದ್ದೆದ್ದಿ ಬಿಡುದು ನೋಡ್ರಿ ಈ ಟೈಪ. ಎದ್ದೆದ್ದು ಬಿಟ್ಟು ಒಮ್ಮೆ ಮಾಡಿ ನೋಡಿರಿ, ಮಸ್ತ್ ಆಕ್ಕವು ಬಜ್ಜಿ. ನಾ ಪೈಲದು ಗೊತ್ತೇ ಇದ್ದಿದ್ದಿಲ್ಲಪ್ಪ ನಾವು ಸಣ್ಣ ಇದ್ದಾಗೆಲ್ಲ. ಈಗ ಬರ್ಬರ್ತಾ ಬರ್ಬರ್ತಾ ಹಿಂಗೆ ನಾವು ಗಂಡ ಮನೆಗೆ ಬಂದ್ಮ್ಯಾಗನ ಗೊತ್ತು ರೀ ಬಜ್ಜಿದು. ಅಂದ್ರೆ ಏನು ರೀ, ಯಾವಾಗ ಒಮ್ಮೆ ಮಾಡಿದ್ವಿ ಅದಾದ್ಮ್ಯಾಗ ನಂಗೆ ಹೊಳ್ಳಿ ಸಜನ್ದಾಗ ತಿಪ್ರಿಕಾಯಿ ಸಿಕ್ಕಾಗನ್ಕ ಒಟ್ಟು ಬಿಡಂಗಿಲ್ಲ ರೀ, ನಾ ಮಿಸ್ ಮಾಡಂಗಿಲ್ಲ ತಿಪ್ರಿಕಾಯಿ ಬಜ್ಜಿ. ಅಷ್ಟು ಇಷ್ಟ ಆಕಾವ್ರಿ ತಿಪ್ರಿಕಾಯಿ ಬಜ್ಜಿ. ಅದು ನೋಡಿರಿ, ಫೈನಲಾಗಿ ಹಿಂಗಾದವು ಈಗ. ಅಂದ್ರೆ ಭಾಳ ಬರೀ ಹಿಟ್ಟಿನ ಕೋಟಿಂಗ್ ಅಷ್ಟೇ ಹಚ್ಕೊಂಡ್ರೆ ಅಷ್ಟೇ ಚಲೋ ಅನ್ಸಂಗಿಲ್ಲ ರೀ ಅವು. ಬರೀ ತಿಪ್ರಿಕಾಯಿ ತಿಪ್ರಿಕಾಯಿ ಹತ್ತವು. ಹಿಂಗಾಗಿ ಮನ್ಯಾಗ ತಿಂತಾರಲ್ಲ ಆಮೇಲೆ ಅನ್ಕೊಂಡು ಒಂದು ಸ್ವಲ್ಪ ಹಿಟ್ಟು ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಗಟ್ಟಿ ಇಟ್ಕೊಂಡು ಒಂದು ಸ್ವಲ್ಪ ದಿಪ್ಪನ ಹಚ್ಚೀನಿ ರೀ ನಮ್ಮ ಮ್ಯಾಗ ಹಿಟ್ಟು, ಕಡ್ಲೆ ಹಿಟ್ಟು. ಹಿಂಗಾಗಿ ಒಂದು ಸ್ವಲ್ಪ ಅವು ಕಾಯಿನ ಮೊದ್ಲು ಸಣ್ಣ ಅದಾವೆ ನೋಡಿರಿ ನೀವು. ಭಾಳ ದಪ್ಪ ಇದ್ವು ಅಂದ್ರೆ ಮತ್ತೆ ಒಳಗೆ ದೊಡ್ಡ ಆಕ್ಕಿದ್ರು ಅವು ಬಜ್ಜಿ. ಕಾಯಿನ ಸಣ್ಣ ಅದಾವನ್ನ ನಾನು ಸ್ವಲ್ಪ ಸ್ವಲ್ಪನ ಹಿಟ್ಟನ್ನು ಹೆಚ್ಚಿಸ್ಕೊಂಡೇನಿ ರೀ ನಾನು. ಒಳಗೆ ಅಗದಿ ತಿಳು ಹೊಳ್ಕೊಂಡೇನಿ ರೀ ಅವನು. ಭಾಳ ದಿಪ್ಪೇನು ಹೋಳಿಲ್ಲ, ಅಗದಿ ತೆಳ್ಳಗೆ ಹೋಳೇನಿ. ಹೋಳಿ ಫೈನಲಾಗಿ ಹಿಂಗೆ ಮಾಡೀನಿ ನೋಡಿರಿ ಬಜ್ಜಿ. ನೀವು ಇನ್ನೊಂದು ಸ್ವಲ್ಪ ಹಿಟ್ಟು ತೆಳು ಮಾಡಿ ಅಗದಿ ಸ್ವಲ್ಪ ಚಿಕ್ಕ ಚಿಕ್ಕ ಕೋಟಿಂಗ್ ಅಷ್ಟು ಹತ್ತುವಂಗೆ ಅಷ್ಟು ಆದ್ರೂ ನಡಿತೈತೆ ಅನ್ಕೊಳ್ಳೋರು ಹಂಗೂ ಮಾಡ್ಬೋದು ರೀ. ಆದ್ರೆ ಏನು ರೀ, ಮನ್ಯಾಗ ಹೆಂಗೆ ತಿಂತಾರೆ ನೋಡ್ಕೊಂಡು ಮಾಡ್ಬೇಕಲ್ಲ ರೀ. ಹಿಂಗಾಗಿ ನಾ ಒಂದು ಸ್ವಲ್ಪ ಹೆಚ್ಚಿಗೆನ ಹಿಟ್ಟು ಹಚ್ಕೊಂಡು ಮಾಡೇನಿ ರೀ ನಾ ಇಲ್ಲಿ. ಫೈನಲಾಗಿ ಹಿಂಗೆ ರೆಡಿ ಆಗ್ಯಾವ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಪ್ಪ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಿಂಗೆ ರೆಡಿ ಆಗ್ಯಾವ ನೋಡಿರಿ ಬಜ್ಜಿ. ಒಮ್ಮೆ ಮಾಡಿ ನೋಡಿರಿ, ಟ್ರೈ ಮಾಡಿರಿ, ಮಾಡಿ ಕಮೆಂಟ್ ಮಾಡಿರಿ ನನಗೆ ಹೆಂಗಾಗ್ಯಾವ ಅಂತ. ಮತ್ತು ನೆಕ್ಸ್ಟ್ ಟೈಮ್ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ ನಾ.